ಬಹುಸಂಖ್ಯಾತ ನಮ್ಮ ಪ್ರತಿಷ್ಠಿತ ಮಠಗಳನ್ನು ನಾಶ ಮಾಡುವುದರ ಜೊತೆಗೆ ಎರಡನೇ ಹಂತವಾಗಿ ನಮ್ಮ ಸಮಾಜದ ಪ್ರತಿಷ್ಠಿತ ಗಣ್ಯರನ್ನ ರಾಜಕೀಯವಾಗಿ ನಾಶ ಮಾಡುವಂತಹ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ನಡೆದಿದೆ, ನಡೆಯುತ್ತೆ. ಸಮಾಜ ಯಾವಾಗಲೂ ಕೂಡ ಬೇರೆ ಸಮಾಜಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ. ಶೀಘ್ರದಲ್ಲಿ ಯಾವುದೇ ಮಠಾಧಿಪತಿಗಳ ತೇಜೋವಧೆಯನ್ನು ಸಹಿಸಬಾರದು, ಯಾವುದೇ ನಮ್ಮ ಸಮಾಜದ ವ್ಯಕ್ತಿಯ ಅಧಪತನವನ್ನು ನಾವು ಸಹಿಸಬಾರದು. ಈ ಸಮಾಜ ಅನ್ನುವಂತಹ ಕಟ್ಟಡದ ಕಂಬಗಳು ಅಂತಂದ್ರೆ ಒಂದನೇದಾಗಿ ಮಠಾಧಿಪತಿಗಳು, ಎರಡನೇದಾಗಿ ಜಗದೀಶ್ ಶೆಟ್ಟರಂತಹ ಲಿಂಗಾಯತ ನಾಯಕರುಗಳು. ಎಲ್ಲಿಯವರೆಗೆ ಕಂಬಗಳು ಗಟ್ಟಿರ್ತಾವೆ ಅಲ್ಲಿಯವರೆಗೆ ಕಟ್ಟಡ ಗಟ್ಟಿ ಇರ್ತದೆ. ಅದಕ್ಕಾಗಿ ಕಂಬಕ್ಕೆ ಧಕ್ಕೆ ಆಗಲಾರ್ದಂಗೆ ನೋಡಿಕೊಳ್ಳುವಂತಹ ಒಂದು ಜಾಣ್ಮೆ ಸಮಾಜಕ್ಕಾಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಷ್ಟಪಡ್ತಾ, ಬರುವ ದಿನಮಾನದಲ್ಲಿ ಎಚ್ಚರಗೊಳ್ಳುವ ಕಾಲ ಸನ್ನಿಹಿತವಾಗಿದೆ. ಆ ದೇವಿ ಪುರಾಣದಲ್ಲಿ ಏನ್ ಘಟನೆ ಬರ್ತದೆ ಅಂತಂದ್ರೆ, ದೇವಿ ಕೈಯಾಗ ಸ್ವತಂತ್ರ ಆಯುಧ ಯಾವುದೂ ಇದ್ದಿಲ್ಲ. ಆದ್ರೆ ದೇವಿ ರಾಕ್ಷಸರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಒಂದೊಂದು ಆಯುಧಗಳ, ಬ್ರಹ್ಮ ಒಂದು ಕೊಟ್ಟ, ವಿಷ್ಣು ಒಂದು ಕೊಟ್ಟ, ರುದ್ರ ಒಂದು ಕೊಟ್ಟ, ಇನ್ನೊಬ್ಬ ಒಂದು ಕೊಟ್ಟ, ಎಲ್ಲರೂ ಒಂದೊಂದು ಆಯುಧಗಳನ್ನು ಕೊಟ್ಟಿದ್ದಕ್ಕ ದುಷ್ಟರ ಸಂಹಾರವನ್ನ ದೇವಿ ಮಾಡಿದ್ರು ಅನ್ನುವಂತಹ ಒಂದು ಕಥೆ ದೇವಿ ಪುರಾಣದಲ್ಲಿ ಬರ್ತದೆ. ಅದನ್ನು ಹೇಳಿಕೊಳ್ಳುವ ಕಾರಣ ಏನು ಅಂತಂದ್ರೆ, ನಮ್ಮ ನಾಯಕರ ಕೈಯಲ್ಲಿ, ನಮ್ಮ ಸಮಾಜದ ಪ್ರತಿಷ್ಠಿತ ದಿಟ್ಟರಾಗಿರ್ತಕ್ಕಂಥ ಮಠಾಧಿಪತಿಗಳ ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ಆಯುಧಗಳನ್ನು ಕೊಟ್ಟು ಈ ಸಮಾಜದ ರಕ್ಷಣೆಯನ್ನ ಮಾಡಬೇಕು, ಗಣ್ಯರ ರಕ್ಷಣೆಯನ್ನ ಮಾಡಬೇಕು, ಮಠ ಮಂದಿರಗಳ ರಕ್ಷಣೆಯನ್ನ ಮಾಡಬೇಕು.